ಅಯ್ಯಪ್ಪ ದೇವ್ರು, ಹೆಣ್ಣು ಎಂಬ ಎರಡು ಅಕ್ಷರದಲ್ಲಿ ಏನ್ ಇಟ್ಬಿಟ್ಟವನ್ರಿ? ಹಾ, ಹೆಣ್ಣು ಯಾರು ಗಂಡು ಮಕ್ಳಿಗೆ ಹೆಣ್ಣು ಕೊಡ್ತಾ ಇದಾರೇನ್ರಿ? 10 ಎಕರೆ ಜಮೀನಿರ್ರಿ, ಎಣ್ಣೆ ಕೊಡ್ತಾ ಇಲ್ಲ ಕಣ್ರಿ ಗಂಡಿಗೆ. ಅದೇ ಯಾವ್ದಾದ್ರು ಗಾರ್ಮೆಂಟ್ಸ್ ಅಲ್ಲಿ ಡ್ರೈವರ್ ಕೆಲಸ ಇರ್ಲಿ, ಅವನಲ್ಲಿ ಫುಟ್ಪಾತಲ್ಲಿ ಚಿತ್ರಾನ್ನ ತಿನ್ನೋದು ಗೊತ್ತಿಲ್ಲ ಇವ್ರಿಗೆ. ಒಟ್ಟಲ್ಲಿ ಬೆಂಗಳೂರಲ್ಲಿ ಕೆಲ್ಸಕ್ಕೆ ಇರ್ಬೇಕು. ಅಲ್ಲ, ಹೆಣ್ಣಿಗೋಸ್ಕರ ಚಿನ್ನ ಕಳ್ಕೊಂಡು ನೋಡಿದಿ, ಬಟ್ಟೆ ಬರೀ ಕಳ್ಕೊಂಡು ನೋಡಿದಿ, ದುಡ್ಡು ಕಳ್ಕೊಂಡು ನೋಡಿದಿ, ಒಟ್ಟಲ್ಲಿ ಹೆಣ್ಣು ಸಿಗಲ್ಲ ರೀ. ಅಂತ ಮೋಡಿ ಮಾಡ್ಬಿಟ್ಟವ್ರ ಎಣ್ಣೆಲಿ. ಇರ್ಲಿ, ಅತ್ತೆಗೊಂದ್ ಕಾಲ ಸೊಸೆಗೊಂದ್ ಕಾಲ. ಇವತ್ತು ಗಂಡೈಕ್ಳು ಏನ್ ಅನ್ಭವಿಸ್ತಾವ್ರೋ ಹಂಗೆ ಹೆಣ್ಣೈಕ್ಳು ಅನ್ಭವಿಸೇ ಅನ್ಭವಿಸ್ತಾರೆ. ಆದ್ರೂ ಯಾಕೆ ಹೆಣ್ಣ ಊರ್ ಸುತ್ತ ಹುಡಿಕೊಂಡು ಕೂತ್ಕೊಲೆ? ಹೆಂಗಿದ್ರು ಬಾಮ ಸಿಕ್ಕವಳೆ, ಅವಳು ಹೆಂಗಾರ ಮಾಡಿ ಬೆಣ್ಣೆ ಸವರಿ ಅವಳು ಮದುವೆ ಮಾಡ್ಕೊಂಡೇ ಮಾಡ್ಕೊಂಡು. ಓ, ಯಾವುದೋ ಹೊಸಾದ್ ಬತ್ತಾದಲ್ಲ, ಒಂದ್ಸತಿ ಒಂದ್ ಕೈ ನೋಡೇ ಬಿಡುವ. ಸಾಹೇಬ್ರ, ಯಾವುದೋ ಈ ಊರಿಗೆ ಹೊಸ ಗಿರಾಕಿ ಅನ್ಸುತ್ತಲ್ಲ, ಊರಿಗೆ ಹೊಸಬ್ರೇನು ಅಂತ ಕಾಣಿಸುತ್ತೆ.
ಹೌದು, AC ಸಾಹೇಬ್ರು PA ನಾನು. ಇಲ್ಲಿ ಯಾವನೋ ಒಬ್ಬ ತಿಮ್ಮ ಅಂತನ್ಬಿಟ್ಟು ಈ ಮುದ್ಕಿರ್ಗೆಲ್ಲ ಅದೇನೋ ವಯಸ್ಸಾಗಿರೋದು ಪಿಂಚಣಿ ಬರೋ ಹಾಗೆ ಮಾಡ್ತೀನಿ, ಆಮೇಲೆ ಗಂಡ್ಸತ್ ಮುಂಡೆರ್ಗೆಲ್ಲ ದುಡ್ಡು ಬರೋ ಹಾಗೆ ಮಾಡ್ತೀನಿ ಅಂತ ಎಲ್ಲರ ಹತ್ರನೂ ಲಂಚ ಈಸ್ಕೋತಾ ಇದ್ದಾನೆ ಅಂತ ನಮಗೆ ಕಂಪ್ಲೇಂಟ್ ಬಂದಿದೆ. ಅದಕ್ಕೆ ಅವನನ್ನ ಎಳ್ಕೊಂಡೋಗಿ ಒಳಗೆ ಹಾಕೋಣ ಅಂತ ಬಂದಿದ್ದೀನಿ. ಅದ್ ಸರಿ, ತಿಮ್ಮನ್ ಮನೆ ನಿಮಗೇನಾದ್ರೂ ಗೊತ್ತಾ?
ಸಾಹೇಬ್ರೆ, ನೀವು ಅವನ ಬಗ್ಗೆ ಬಹಳ ತಪ್ಪು ತಿಳ್ಕೊಬಿಟ್ಟಿದ್ದೀರಿ.
ಆ ಆಹಾ, ಅಬ್ಬಾ,
ಅವನ್ ಬಹಳ ಒಳ್ಳೆ ಮನ್ಸ, ಅವನು ದುಡ್ಡ ಮುಟ್ಟುದ ಇನ್ನೂ ಅವನ ಕಣ್ಣಲ್ಲಿ ನೋಡ್ಲೇ ಇಲ್ಲ.
ಆ ಆ
ಅವನಂತೆ ಮನ್ಸ ಸಿಕ್ಕನೇನ್ರಿ ಸಾಹೇಬ್ರ? ನಿಮ್ಗೆ ಯಾರೋ ತಪ್ಪು ಇನ್ಫಾರ್ಮೇಶನ್ ಕೊಟ್ಬಿಟ್ಟವ್ರೆ, ಇಲ್ಲ ಪಕ್ಕದಲ್ಲಿರ್ಬೇಕು ನೋಡೋಗಿ ಸಾಹೇಬ್ರ.
ಆ ತಿಮ್ಮನ್ ಬಗ್ಗೆ ಇಷ್ಟೆಲ್ಲ ಮಾತಾಡ್ತಾ ಇದೀಯ ಅಂದ್ಮೇಲೆ ತಿಮ್ಮನ್ನ ಬಹಳ ಹತ್ರದಿಂದನೇ ನೋಡಿರೋ ವ್ಯಕ್ತಿ ನೀನು ಅಂತ ನನಗೆ ಅನ್ನಿಸ್ತಾ ಇದೆ. ನಿನ್ನನ್ನ ಕರ್ಕೊಂಡೋಗಿ ಏರೋಪ್ಲೇನ್ ಹತ್ಸಿದ್ರೆ ಎಲ್ಲದನ್ನು ನೀನೇ ಬಾಯ್ ಬಿಡ್ತೀಯ. ನಡಿ ಹೋಗೋಣ.
ಸಾಹೇಬ್ರೆ, ಏರೋಪ್ಲೇನಾ?
ಆ ಆ
ಅದೇ ಮ್ಯಾಕ್ ಹೋಯ್ತದಲ್ಲ. ಏ, ನನ್ಗೊಂದ್ ದಿವಸ ಹತ್ತಿಸ್ಬಿಡಿ, ನಾನು ಯಾವತ್ತೂ ಓಲೇ ಇಲ್ಲ ಏರೋಪ್ಲೇನಲ್ಲಿ.
ಮಗ, ಏರೋಪ್ಲೇನ್ ಅಂದ್ರೆ ಮೇಲೆ ಹಾರಾಡೋದು ಅನ್ಕೋಬಿಟ್ಟ?
ಹಾಂ ಹ್ಞೂ ಹಾಂ
ಹಂಗಲ್ಲ, ಸ್ಟೇಷನಿಗೆ ಕರ್ಕೊಂಡೋಗಿ ನಿನ್ನನ್ನು ಟೇಬಲ್ ಮೇಲೆ ಮಲಗಿಸಿ ಎರಡು ಕಾಲಿಗೆ ಹಗ್ಗ ಕಟ್ಟಿ ಹಗ್ಗನ ಹಿಂಗೆ ಎಳೆದ್ಬಿಟ್ಟು ರೂಲ್ ದೊಣ್ಣೆಗೆ ಚೆನ್ನಾಗಿ ಹಸಿ ಖಾರನ ಸವರ್ಬಿಟ್ಟು ಆ ಕಂಡು ಹಿಂದ್ಗಡೆಯಿಂದ ಮುಂದ್ಗಡೆಯಿಂದ ಎಲ್ಲ ಉತ್ತರ ಹಂಗೆ ಪಟ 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 ಅಂತ ಬಂದ್ಬಿಡ್ಬೇಕು.
ಹಾಂ ಹಾಂ ಹ್ಞೂ
ನಮ್ಮಲ್ಲಿ ಅದನ್ನೇ ಏರೋಪ್ಲೇನ್ ಅನ್ನೋದು. ನಡಿ ಬಾ ಹೋಗೋಣ.
ಸಾಹೇಬ್ರ ಬೇಡ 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 ಸಾಹೇಬ್ರ, ಏರೋಪ್ಲೇನ್ ಅದೇ ರೂಲ್ ದೊಣ್ಣೆಗೆ ಖಾರದ ಪುಡಿ ಹಾಕ್ಬಿಟ್ಟು ಹಸಿ ಖಾರ ಉರಿ ಬರಲಿ ಅಂತ ನನಗೆ ನೆನ್ಸ್ಕೊಂಡ್ರೆ ಸಳಿದಾರ ಬತ್ತಾ ಸಾಹೇಬ್ರೆ.
ಹತ್ಬೇಕು ಅಂದಲ್ಲ ಬಾ. ಅದು ಹಸಿ ಖಾರ, ಹಸಿ ಖಾರ. ಆ ಆ
ನನಗೆ ಬೇಡ ಏರೋಪ್ಲೇನ್ ಅಂತ ಸಾಹೇಬ್ರೆ.
ಆ ಅದು ನಿನ್ನೆ ಹತ್ಸೋದಕ್ಕಲ್ಲ ನೀನು. ಅವಾಗಿಂದ ಹಿಂಗೆ ಕ್ವಾಟ್ಲೆ ಕೊಡ್ತಾ ಇದೀಯ ನೀನು. ಸಮಾಧಾನ, ನೀ ಸಮಾಧಾನ. ಇದ್ಯಾಕಪ್ಪ ರೋಜ್ ಕೇಳ್ತಾವ್ ನೀನು? ನೀ ಹೇಳಪ್ಪ, ಇನ್ಯಾರ್ಯಾರು ಎದ್ದು ಬರ್ತಾರೋ ಏನೋ ಹೇಳ್ಬೇಕ.
ಸಾಹೇಬ್ರೆ ಲಂಚ ಮುಟ್ಟೋನಲ್ಲ ನಾನು, ನಾನು ಯಾವತ್ತೂ ಮುಟ್ಟೋದೂ ಇಲ್ಲ.
ಆ ಆ ಆ ಅಂದ್ರೆ ನೀನೇ ತಿಮ್ಮ ಅಂದಂಗಾಯ್ತು. ನೋಡ್ದ, ಏರೋಪ್ಲೇನ್ ವಿಷಯ ಹೇಳ್ತಿದ್ದಂಗೆನೆ ಹೆಂಗ್ ನೀನು ಒಪ್ಕೊಂಬಿಟ್ಟೆ ಅಂತ. ಏಯ್ ಬದ್ಮಾಶ್, ನಡಿ ಹೋಗೋಣ ಸ್ಟೇಷನ್ಗೆ.
ಏನೋ ಹೆದ್ರಿಕೆಯಲ್ಲಿ ನಾನೇ ತಿಮ್ಮ ಅಂತ ಒಪ್ಕಿಪ್ಕೊಬಿಟ್ನ ಇವಳಿಗೆ.
ಏನೋ ಸ್ಕೆಚ್ ಆಗ್ತಾ ಇರಂಗಿದೆ. ಹಾ, ನನ್ನ ಕೈಯಿಂದ ತಪ್ಪಿಸ್ಕೊಳ್ಳೋದು ಅಷ್ಟೊಂದು ಸುಲಭ ಅಲ್ಲ ಮರಿ. ನಡಿ ಹೋಗೋಣ ಸ್ಟೇಷನ್ಗೆ.
ಸಾಹೇಬ್ರ ಸಾಹೇಬ್ರ ಹೆಂಗಿದ್ರು ನಾನೇ ತಿಮ್ಮ ಅಂತ ಗೊತ್ತಾಗೋಯ್ತು.
ಏನು? ಹಾ ಹಾ ಏನು ಹುಡುಕ್ತಾ ಇದೀಯಾ?
ಸ್ವಲ್ಪ ನನ್ನ ಕೇಸು ಗೀಸಿದೆಯಲ್ಲ ಕೇಸು, ಅದನ್ನ ನಮ್ಮ ಅನ್ನ ಮಾಡ್ಬಿಡಿ, ತಕೊಳ್ಳಿ, ಇದ ಖರ್ಚಿಗೆ ಇಟ್ಕೊಳ್ಳಿ, ನೀವು ಇಟ್ಕೊಳ್ಳಿ ಸಾಹೇಬ್ರ, ಏನು ಅನ್ಕೊಳ್ಳೋದಿಲ್ಲ ಇಟ್ಕೊಳ್ಳಿ.
ಹಾಂ ಹಾಂ ಏನಲೇ ಲಂಚ ಕೊಟ್ಟು ಮಂಚಕ್ಕೇರಿಸ್ಬೇಕು ಅಂತ ನೋಡ್ತಾ ಇದೀಯಾ? ಹಾ, ಏನ್ ಸಮಾಚಾರ?
ನನ್ನ ದುಡ್ಡು
ಹಾ,
ನಾನು ಕೊಟ್ಟದ್ದು ದುಡ್ಡು ಮಂಚಕ್ಕೆ ಬಾ ಅನ್ನೋದು ಸಾಹೇಬ್ರೆ.
ನಾನು ಹೇಳಿದ್ದು ಹಂಗಲ್ಲ ಕಣೋ, ಅದು ಹೋಯ್ತದೆ, ನೀನ್ ತಲೆ ಕೆಡ್ಸ್ಕೊಬೇಡ.
ಓ ಮೆತ್ಕೋಯ್ತಾ ಅದೇ
ಬಾಯ್ಲಿ, ನಾನು ಹೇಳಿದ್ದು ಮಂಚಕ್ಕೇರ್ಸು ಅಂದ್ರೆ ಬಾಯ್ಲಿ ಈ ಕಡೆ,
ಹೇಳಿ ಸಾಹೇಬ್ರೆ, ಭಯ ಆಯ್ತದ ಹೇಳಿ ಸಾಹೇಬ್ರೆ, ಖಾರದ ಪುಡಿ ಬೇರೆ ಹೇಳ್ಬಿಟ್ಟಿದ್ದೀರಿ.
ಇಲ್ಲಿ ಬಾಯ್ಲಿ. ಏ ಬಾ ಅಲ್ಲ, ದಿನ ಕಬ್ಬಣ ಹಿಡ್ಕೊಳ ಕೈಗೆ ಖಾರದ ಪುಡಿ ಯಾವ ಲೆಕ್ಕ. ನಾನು ಹೇಳಿದ್ದು, ಈ ಊರಲ್ಲಿ ಬಾಮ ಅಂತ ಒಂದು ಹುಡುಗಿ ಇದ್ದಾಳಂತಲ್ಲ, ಆ ಹುಡುಗಿನ ಹೆಂಗಾದ್ರೂ ಮಾಡಿ ಇವತ್ತು ನೈಟು ನನ್ನ ಮಂಚಕ್ಕೆ ಏರಿಸ್ಬಿಟ್ರೆ ನೀನನ್ನು ಬಿಟ್ಬಿಡ್ತೀನಿ.
ಹ್ಞೂ ಬಾಮುನ್ ಕಣ್ಣು, ಬಾಮುನ್ ಮೇಲೆ ಕಣ್ಣು ಈ ಮಾಡಿ ಮನೆ ಮೇಲೆ ಹುಡುಗರಿಗೆ ಎಲ್ರಿಗೂ ಬಿದ್ದದೆ ಅಂತ ತಿಳ್ಕೊಂಡಿದ್ದೆ.
ಬಾಮನ್ ಕಣ್ಣು.
ಈ ಸಾಹೇಬ್ರಿಗೂ ಬಿದ್ದೋಗದೆ ಏನಾರ ಮಾಡಿ ಬಚಾವ್ ಮಾಡ್ಬೇಕಲ್ಲ.
ಏನು ಈಗ ಅವಳನ್ನ ಕರ್ಕೊಂಬಂದು ನೈಟು ನನ್ನ ಹತ್ರ ಕಳಿಸ್ತೀಯಾ, ಇಲ್ಲ ನಿನ್ನನ್ನು ಎಡ್ಕೊಂಡೋಗಿ ಏರೋಪ್ಲೇನ್ ಹತ್ಸಿ ಎರಡು ತೊಡೆನೂ ಬರ್ದೇ ಇರಂಗೆ?
ಏ ಸಾಹೇಬ್ರೆ ಸಾಹೇಬ್ರೆ ಸಾಹೇಬ್ರೆ, ಬಾಮುನ್ಗೆ ಈ ಪಡ್ಡೆ ಹುಡುಗ್ರವ್ರಲ್ಲ ಅವರೆಲ್ಲ ಅದಿಕೊಂಡು ಏಡ್ಸ್ ಬರ್ಸ್ಬಿಟ್ಟವ್ರೆ.
ಆ ಆ ಆ ಆ
ಅವಳಿಗೆ ಏಡ್ಸ್ ರೋಗ ಸಾಹೇಬ್ರೇ, ಅವಳು ಕೆಲ್ಸಕ್ಕೆ ಹೋಗ್ಬೇಡಿ.
ಲೋ ನನ್ ಮಗ್ನೇ, ಅಲ್ಲಿ ಡ್ರಾಮಾ ಆಡದೆ ಇರೋದಕ್ಕೆ ಇಲ್ಲಿ ಈ ತರ ಸೇಡ್ ತೀರಿಸ್ಕೊತಾ ಇದೀಯ ನೀನು. ನನಗೆ ಏಡ್ಸಾ? ನನ್ಗೆ ಏಡ್ಸಾ? ನೀನ್ ನೋಡಿದ್ದ? ನೀ ಟೆಸ್ಟ್ ಮಾಡಿದ್ದ ನೀನು? ನನ್ಗೆ ಏಡ್ಸ್ ಬಂದಿರೋದನ್ನ ನೀನ್ ನೋಡ್ದೇನೋ? ನೋಡ್ದೇನೋ? ನಿನ್ಗೆ ಯಾರೋ ಹೇಳಿದ್ದು ನಿನ್ಗೆ ನನ್ಗೆ ಏಡ್ಸ್ ಬಂದಿದೆ ಅಂತ?
ಬಾಮ ನೀನಿಯೇ?
ಇಲ್ಲ, ನಿಮ್ಮವ್ವ.
ಬಾಮ ಬೇಕಾದ್ರೆ ನಿಮ್ಮ ಅವ್ವನ್ ಬಿಡು, ನಮ್ಮವ್ವನ್ ಬಿಡು, ಬೇಡ ಕಣ್ ಬಾಮ.
ನಾ ಯಾವ್ದೇ ಕಾರಣಕ್ಕೂ ಬಿಡ. ಹೇಳು, ಯಾರು ಹೇಳಿದ್ದು ನಿನ್ಗೆ?
ಬಾಮ ಅವನು ಯಾರೋ ಇನ್ಸ್ಪೆಕ್ಟ್ರು ಪಟಾಯಿಸ್ಬಿಡ್ತಾನೆ ಅಂತ ನಿನ್ನ ಮೇಲೆ ಸುಳ್ಳು ಹೇಳ್ಬಿಟ್ಟೆ, ತಪ್ಪಾಯ್ತು ತಿಳ್ಕೊಬಿಡು ಬಾಮ.
ನಿಜವಾಗ್ಲೂನವೇ?
ನಿಜವಾಗ್ಲು ಬಾಮ, ನಿನ್ನಂತೇಳು ಬಂದದೆ ಹೇಳ್ಸೋ, ನೀನು ಎಂತೇಳು ಅಂತ ನನಗೆ ಗೊತ್ತಿಲ್ವೇ?
ಹಿಂಗ್ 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 ಅನ್ಕಂಡೆ ಬಂದ್ಬಿಟ್ಟೆ ನೀನು. ಬಾಯ್ಲಿ.
ಅಯ್ಯೋ ಬಾಮ, ಅದು ಸರಿ, ಇದೇನಿದು ಹೊಸ್ದಾಗಿ
ಏ ಸುಮ್ಮನಿರು.
ಇದು ಪ್ಯಾಂಟ್ ಹಾಕಿದೆಯಲ್ಲ, ಇದು ಟೈಲರ್ ಹತ್ರ ಹಂಗೆ ಹಂಗೆ ಕಾಲು ಕೊಟ್ಬಿಟ್ಟು ಹೊಲ್ಸಿರುವುದಾ, ಇಲ್ಲ ನೀನು ಹೊಲ್ಸ್ಕೊಂಡು ಹಿಂಗೆ ಎತ್ಕೊಂಡಿರುವುದಾ? ಎಲ್ಲ ಎಲ್ಲ ಕಚ್ಕೊಬಿಟ್ಟದಲ್ಲ ಅದಕ್ಕೆ.
ಇಲ್ಲ ಕಣೋ, ಅವನ್ನೇ ಕರೆಸ್ಬಿಟ್ಟು ಹಂಗೆ ಸ್ಟಿಚ್ ಮಾಡಿಸ್ಬಿಟ್ಟಿದ್ದೀನಿ ಅಲ್ಲೇನೆ.
ಹಾಂ ಹಾಂ, ಬಿಚ್ಚ ಅದು ಸುಸ್ ಬಿಚ್ಚಿದು
ಬಿಚ್ಚದೇ ಇಲ್ಲ, ಹಂಗೆ ಹಾಕ ಓಡಾಡ್ತಾ ಇರೋದೆ.
ನನಗೊಂದು ಹೊಲ್ಸ್ಕೊಡು.
ಬರೀ ಎಣ್ಣೈಕ್ಳಿಗೆ ಮಾತ್ರ, ನಿನ್ನಂತ ಗಂಡೈಕ್ಳಿಗೆ ಮುಟ್ಟದಿರ್ಲಿ, ಅವ ಕಣ್ಣಿಂದನೂ ನೋಡಲ್ಲ ಅದ.
ಎಣ್ಣೆಕ್ಳು ಅಂದರೆ ಎಲ್ಲ ಮಾಡ್ತಾರೆ ಬಿಡವ್ವ, ಗಂಡೈಕ್ಳು ಅಂದರೆ ದೂರ ದೂರ ಅಂತಾರೆ.
ಏನಾಯ್ತು ಗೊತ್ತೇನೋ? ಏನಾಯ್ತು ಗೊತ್ತಾ? ಹಾಗೆ ನಡ್ಕೊಂಡು ಬರ್ತಾ ಇದ್ನಾ, ಹೊಳೆ ಹತ್ರ ಯಾರೋ ಒಬ್ಬ ಇದನ್ನ ಇಟ್ಬಿಟ್ಟು ಸ್ನಾನ ಮಾಡ್ತಾ ಇದ್ದ.
ಹಾಂ ಹಾಂ,
ನೋಡ್ದೆ, ಅಲ್ಲಿತ್ತು, ಹಾಕೊಂಡೆ, ತುಂಬಾ ಚೆನ್ನಾಗಿದೆ ಅನ್ನಿಸ್ತು, ಹಂಗೆ ಎತ್ಕೊಂಡು ಓಡ್ ಬಂದ್ಬಿಟ್ಟಿದ್ದೀನಿ.
ಅವನ ಕತೆ
ಅವ ಬುಂಡ ಬುಂಡ ಹಂಗೆ ನಿಂತವನೆ.
ಅಯ್ಯೋ, ಯಾರ್ಯಾರ ಕಣ್ಣಲ್ಲಿ ನೋಡಿದಾರೋ ಆ ಪರಮಾತ್ಮನಿಗೆ ಗೊತ್ತು. ಸರಿಯಾಗಿ ಮಾಡಿದೆ ಬಿಡು.
ಆ ಆ
ಅದು ಸರಿ, ಆ ಮುಂಡೆ ಮಗ ಕಳ್ಳ ನನ್ನ ಮಗ ದೋಸ್ತನಲ್ಲ ದುಡ್ಡ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಕಾಂಪೌಂಡ್ರು ಸೀನಾ ಇತ್ತಾಗೆ ಬತ್ತವನೆ, ಅವನು ಚೆನ್ನಾಗಿ ಅದೇ ಕಾಯಿಸ್ಬಿಡು ಬಾಮ್ಮ.
ಹಾ
ಹಾಕೋ ಬಾಮ್ಮ ನೀನು ಏಸನ.
ಹಾ ಹಾ.
ಏನ್ ಲಸೀನಾ, ಏನೋ ಚಿಂತೆಲ್ ಬಿದ್ದು ನಂಗೆ ಹೋಯ್ತಾ ಇದೀಯೇ?
ಅಯ್ಯೋ ಅಯ್ಯೋ, ನನ್ನ ಕತೆ ಕೇಳಿದ್ರೆ ಒಂದು ದೊಡ್ಡ ಸೀರಿಯಲ್ ಆಗುತ್ತೆ ಕಣೋ. ಅದು ಸರಿ, ಇದು ಯಾವ್ದಲ್ಲ ಹೊಸ ಗಿರಾಕಿ ಹಿಡ್ದು ಹಂಗಿದೆ.
ಸಾಹೇಬ್ರು ಹಾಕ್ಬಿಡ್ತದೆ ಗೂಟನ, ಹುಷಾರು, ಹತ್ರಕ್ಕೆ ಹೋಗ್ಬೇಡ.
ಇಲ್ಲಿ ಸಾಹೇಬ್ರು ಹುಡುಕ ಬಂದವ್ರೆ, ಕಾಂಪೌಂಡ್ರು ಸೀಮಾ ಏನೇನೋ ಕಳಗೆಲ್ಸ ಮಾಡ್ತದನಂತೆ, ನಿನ್ನೆ ಹುಡುಕ್ತಾವ್ರೆ.
ನನ್ನಿಂದ ಏನಾಗಬೇಕು? ಯಾವ್ದಾರ ಅಂಟು ಗಿಂಟು ರೋಗ ಅಂಟಿಸ್ಕೊ ಬಂದಿದ್ದೀರೇನೋ?
ಅಂಟ್ರೋಗ ಅಂಟಿಸ್ಕೊಬರೋಕೆ ಅವ್ರೇನು ಇತ್ರವ್ರು ಅನ್ಕೊಬಿಟ್ಟ.
ಏಯ್ ಹತ್ರೋರೋ ಇತ್ರೋ ಅವ್ನು ಕರೀಲಿ ಅವನು. ಏಯ್ ಬಾರ ಇಲ್ಲಿ, ಅಂಟ್ರೋಗ ಬಾ, ನಿನ್ಗೆ ಅಂಟಿಸ್ತೀನಿ ಬಾ ಇಲ್ಲಿ, ನಿಂತ್ಕೊ ಇಲ್ಲಿ. ಏನೋ ಜನಗಳಿಗೆ ಕೊಡಬೇಕಾಗಿರೋ ಸೂಜಿನೆಲ್ಲ ತಗೊಂಡು ಹೋಗಿ ಎಲ್ಲೋ ಹೊರಗಡೆ ಮಾರ್ಕೋತಾ ಇದೀಯ ಅಂತ ನಿನ್ನ ಬಗ್ಗೆ ಕಂಪ್ಲೇಂಟ್ ಬಂದಿದೆ. ಏನೋ ನಿಜನೇನೋ? ನಿಜ ಹೇಳೋ.
ಇಲ್ಲ ಸಾಹೇಬ್ರೆ, ನಾನು ಅಂತ ಹುಡುಗ ಅಲ್ಲ, ನಾನು ಭಾರಿ ಒಳ್ಳೆ ಹುಡುಗ ಸಾಹೇಬ್ರೆ, ನಾನು ಭಾರಿ ಒಳ್ಳೆ ಹುಡುಗ.
ಹಾ ಅಬ್ಬಾ, ಆಹಾ ಆಹಾ, ಸ್ಟೇಷನಿಗೆ ಕರ್ಕೊಂಡೋಗಿ ಬಿಡಬಾರ್ದ ಜಾಗದಲ್ಲೆಲ್ಲ ರೂಲ್ ದೊಣ್ಣೆಯ ಬಿಟ್ರೆ ನೀನೇ ಎಲ್ಲ ವಿಷಯನೂ ಆಚೆ ಕಕ್ತೀಯ. ಲೋ ಎಳ್ಕ ಬಾಲ ಅವನ್ನ, ಎಳ್ಕ ಬಾ ಇಲ್ಲಿ,
ನಡಿ ನಡಿ, ನಿನಗೆ ಖಾರ ಹಸಿ ಖಾರದ ಪುಡಿದ್ ಹಾಕಿ ಹಾಕ್ತಾರೆ, ಅವಾಗ ಬಿಡ್ತೀಯ ಬಾಯ. ನಡಿ ನಡಿ.
ಲೋ ತಿಮ್ಮ, ಸಾಹೇಬ್ರೇನು ಅಂತವ್ರಲ್ಲ, ನನ್ಗೊಂದು ಅರ್ಥ ಆಯ್ತಲ್ಲ, ನನ್ನ ಹೇಗಾದ್ರು ಮಾಡಿ ಕಾಪಾಡ್ಲಾ?
ಎಳ್ಕ ಬಾ ಎಳ್ಕ ಬಾ.
ಅವರು ಸಿಟ್ ಆಫೀಸರಪ್ಪ, ನಾನು ಅವ್ರ ಸೌಸಕ್ಕೆ ಹೋಗಲ್ಲ, ಅದೇ ನೀನೇ ಮಾತಾಡ್ಕೋ.
ಸಾಹೇಬ್ರು ಏನ್ ಹೇಳ್ತಾವ್ರಂತ ನಂಗೆ ಒಂದು ಗೊತ್ತಾಗಲ್ಲ ಕಣೋ. ಲೋ ತಿಮ್ಮ, ಸಾಹೇಬ್ರಿಗೇನು ಹೇಳಿ ನನ್ನ ಕಾಪಾಡ್ಲ ಸೀನಾ?
ಬಿಡ್ಲ ತಿಮ್ಮ, ಇಷ್ಟು ಕೇಳ್ಕೊತಾ ಇದೆಯೇ? ಸಾಯರು ತಾವು ಏನೋ ಸೆಟಲ್ಮೆಂಟ್ ಮಾಡ್ತೀನಿ, ಅದೇನು ನೋಡ್ಕೋಬೇಕವ್ರ ಏನೋ.
ಆಯ್ತಾಯ್ತಾಯ್ತು ತಿಮ್ಮ, ಹೋಗಿ ಮಾತಾಡು.
ಸಾಹೇಬ್ರೆ, ಏನೋ ನಮ್ಮೂರು ಹುಡುಗನೇ ಒಳ್ಳೆ ಹುಡುಗ, ಏನೋ ಈ ಕೈ ಕಡಿತದಲ್ಲ ಕುಲ್ಕಸ್ಬು ಬಿಡಲ್ಲ, ಈ ಕೈ ಕೈ ಅಲ್ಲಾಡ್ಸ್ ಕಿತ್ಕೊಬಿಡ್ತಾನೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಏನೋ ಅಷ್ಟೋ ಇಷ್ಟೋ ಈಸ್ಕೊಡ್ತೀನಿ, ಎಷ್ಟು ಹೇಳಿ?
ಕೈ ಕಡಿದ್ರೆ ಊತದೊಳಗೆ ಹೋಗಿ ಕೈ ಇಡುವನು.
ಹಾಂ
ಅದನ್ನ ಬಿಟ್ಬಿಟ್ಟು ಜನಗಳದನ್ನೆಲ್ಲ ಏನಕ್ಕೋ ಮಾರ್ಕೋಬೇಕು ಅವನು. ನನಗೆ ಅದೆಲ್ಲ ಗೊತ್ತಿಲ್ಲ. ಈಗ ಒಂದೊಂದಾಗೆ ಒಂದೊಂದಾಗೆ ಅವ್ನು ಬಾಯಿ ಬಿಡ್ತಾ ಇದ್ದಾನೆ ಅಂದಮೇಲೆ ಖಂಡಿತ ಸ್ಟೇಷನಿಗೆ ಕರ್ಕೊಂಡೋಗಿ ಚೆನ್ನಾಗಿ ರುಬ್ಬಿದ್ರೆ ಉಳ್ದಿರೋ ಎಲ್ಲ ವಿಷಯನೂ ಬಾಯಿ ಬಿಡ್ತಾನೆ.
ಹಾಂ
ಮರ್ಯಾದಿಂದ ಅವನ್ನ ಕರ್ಕಂಬ.
ನೋಡ್ದಾ
ತಿಮ್ಮ, ಏನು ಸಾಹೇಬ್ರು ಏನು ಹೇಳ್ತಾವ್ರಲ್ಲ,
ಅವ್ರೇನು ಹೇಳ್ತಾವ್ರೆ?
ನಾನು ಕಾಪಾಡ್ಲ ಸೀನಾ? ಏನಾರು ಮಾಡಿ ನಾನು ಕಾಪಾಡೋ ತಿಮ್ಮ.
ಓ ಕಾಲಿಗೆ ಬೀಳ ಹೋಗಿ ಕಾಪಾಡು ಕಾಪಾಡು ಅಂದ್ರೆ ಸಾಹೇಬ್ರು ಕಾಲಿಗೆ ಬೀಳ.
ಲೋ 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 ಬೇಡಕಲ್ಲ, ಕಾಲು ಹಿಡ್ಕೊಳಕ್ ಹೋಗಿ ಬೇರೆ ಏನಾದ್ರು ಹಿಡ್ಕೊಬಿಟ್ಟನು, ಬೇಡಕಲ್ಲ.
ಹೋಗು
ಸಾಹೇಬ್ರೆ ಸಾಹೇಬ್ರೆ, ನಾನು ಅಂಥ ತಪ್ಪೇನು ಮಾಡಿಲ್ಲ, ಎಲ್ಲ ಮಾಡಿರೋದು ನಮ್ಮ ಡಾಕ್ಟ್ರು ಗಜೇಂದ್ರನೇ, ನಾನೇನು ತಪ್ಪು ಮಾಡಿಲ್ಲ ಸಾಹೇಬ್ರೆ.
ಮ್ಯಾಕ್ ಬರಬೇಡ, ಮ್ಯಾಕ್ ಬರಬೇಡ, ಕೆಳಗೆ ಇಟ್ಕೊ. ನೋಡ್ದ, ಈ ಎಳ್ಕೊಬಿಡು ಎಳ್ಕೊಬಿಡು. ವಿಷಯನ ಒಂದೊಂದಾಗ ಒಂದೊಂದಾಗ ಬಿಡ್ತಾವನೆ. ಏ ಸ್ಟೇಷನಿಗೆ ಕರ್ಕೊಂಬರೋ, ಇರೋ ಬರೋ ವಿಷಯನೆಲ್ಲ ಕಕ್ಕಿಸ್ಬಿಡ್ತೀನಿ ನನಗೆ. ಎಳ್ಕೊಂಬ ಇಲ್ಲಿ ಅವನು ಸ್ಟೇಷನ್ಗೆ.
ನೋಡು, ಸ್ಟೇಷನ್ಗೆ ಹೋದ್ರೆ ಸರಿ ಇರಲ್ಲ, ಅಲ್ಲಿ ಕಂಪ್ಲೇಂಟು ಗಿಂಪ್ಲೇಂಟು FIR ಎಲ್ಲ ಹಾಕ್ಬಿಡ್ತಾರೆ. ಇಲ್ಲಿ ಒಂದು 10,000 ಕೊಟ್ಬಿಡು, ಸಾಹೇಬ್ರು ನನಗೆ ಕಳಿಸ್ಬಿಡುವ.
ಏನಂದೆ? ಏಂದ 10,000ನಾ?
ಹ್ಞೂ ಇಲ್ಲ ಅಂದ್ರೆ ಹೋಗು, 10,000 ಕೊಡ್ಲಿಲ್ಲ ಅಂದ್ರೆ
ಅಯ್ಯೋ ಓ, ನಾನು ಇಲ್ಲಿವರೆಗೆ ಮಾಡಿಸಿ ಮಾರಿ ಮಡಗಿರುವಂಥ ಮೆಡಿಸನ್ ದುಡ್ಡು 10,000 ಇಲ್ಲ ಕಳ್ಳ, ಇರುವುದೇ 2,000 ಕಣ್ಲ, 10,000 ಎಲ್ಲಿಂದ ತಂದು ಕೊಡ್ಲಲ್ಲ ತಿಮ್ಮ? ಲೋ ಹೇಗಾದ್ರು.
ಹೋಗಿ 2,000 ತಗೊಂಡು.
ಲೋ ತಿಮ್ಮ, ಒಪ್ಕೋತಾ ಇಲ್ವಾ?
ಒಪ್ಕೋತಾ ಇಲ್ವಾ?
ಒಪ್ಕೋತಾ ಇಲ್ಲ ಅವನು.
ಬಿಡು, ನಾನು ನೋಡ್ಕೋತೀನಿ ಅವನ.
ತಗೋ
ಕಳ್ಸಿಲ್ಲ ಈ ಕಡೆ ಅವನ್ನ, ನಾನು ನೋಡ್ಕೋತೀನಿ ಬಿಡು.
ಸ್ವಲ್ಪ ಸಾಹೇಬ್ರೆ, ನಾನಿಲ್ವೇ, ಸ್ವಲ್ಪ ತಡೀರಿ.
ಅಲ್ಲ, ನೀ ಜೋಬಿಗೆ ಬಿಟ್ಕೊಬಿಟ್ಟಿಯ ಅಂತ ಅಷ್ಟೇ.
ಏ ಇಲ್ಲ ಕಣ್ ಸಾಹೇಬ್ರೆ. ಲೋ ತಿಮ್ಮ,
ಲೋ ತಿಮ್ಮ, ಲೋ ತಿಮ್ಮ, ಇವರು ಪೊಲೀಸ್ ಆಫೀಸರು ಅಂತ.
ಲೋ ಸೀನಾ, 2000 ರೂಪಾಯಿ ಕೊಡ್ತೀನಿ ಅಂತೀಯಲ್ಲ, ಇವ್ರೇನು ರಿಟೈರ್ಡ್ ಪೊಲೀಸ್ ಆಫೀಸರ್ಲ? ಗೋಟಿ ಗೋಮಳೆ ಬರಲ್ಲ 2000 ರೂಪಾಯಿಗ್ಲೇ. 10,000 ರೂಪಾಯಿ ಕೊಟ್ಬಿಟ್ಟು ಇಲ್ಲೇ ಸೆಟ್ಲ್ಮೆಂಟ್ ಮಾಡ್ಕೋ.
ಅಯ್ಯೋ ಏನು ಮಾಡಿಯಪ್ಪ, ನನ್ನ ಎಲ್ಲ ನನ್ನ ಹಣೆ ಬರ, ನನ್ನ ಕರ್ಮ. ಯಾರಿಗೋ ಕೊಡಬೇಕು ಅಂತ 10,000 ಮಡಿಕೊಂಡಿದ್ದೆ.
ತೆಗಿ ತೆಗಿ.
ಏನೋ ಕೊಡ್ತಾನಂತ ಇಲ್ವಂತವನು.
ಅಯ್ಯೋ ತಡಿಯಪ್ಪ, ಇದ ಕೊಟ್ಟಿ
ಇರೋ ತೆಗಿತವನು ಒಳಗಡೆಯಿಂದ ಕದ್ದಿರುವುದಲ್ವೇ?
ಹಾ,
ತಕಪ್ಪ, ಇದ ಕೊಟ್ಟಿ ತೋಲ್ಗಿಸಪ್ಪ ಅವ್ರ.
ಓ ಬಿಗಿಯಾಗೆ ಮಡ್ಗವನೆ.
ಮಡಗೋನ ಚೆನ್ನಾಗೆ.
ಹ್ಞೂ, ಆ ಘಮ ಘಮ ಅಂತ ಸಾಹೇಬ್ರೆ ತಗೊಳ್ಳಿ.
ಏ ಛೀ, ಅದೇನೋ ಘಮ ಘಮ ಅಂದದಲ್ಲ, ಅಲ್ಲಿ ಅಲ್ಲಿ ಮಡ್ಗೋನವನು.
ಹ್ಞೂ,
ಸರಿ ಸರಿ, ಏನೋ ಏ ನೋಡು, ಇದೇ ಫಸ್ಟು ಇದೇ ಲಾಸ್ಟು. ಇನ್ನೊಂದ್ಸತಿ ಸೂಜಿ ಮಾರ್ಕಂಡೆ ಔಷಧಿ ಮಾರ್ಕಂಡೆ ಅಂತ ಏನಾದ್ರೂ ಬಂತು ಅಂತ ಇಟ್ಕೋ, ಹಂಗೆ ಕಾಲ ಇಗ್ಲಿಸ್ಬಿಟ್ಟು ತುರುಕ್ತಾ ಇರೋದೆ.
ಲೋ ತಿಮ್ಮ, ತಿರ್ಗಾ ಬತ್ತೀನಿ ಅಂತಾರಲ್ಲ ಸಾಹೇಬ್ರು, ನನ್ನ ಹತ್ರ ಕೊಡೋಕ್ ನಿಜವಾಗ್ಲೂ ಇನ್ನೊಂದು ರೂಪಾಯಿ ದುಡ್ಡಿಲ್ಲ ಕಣೋ. ನೀನು ಏನಾರ ಮಾಡಿ ಅವ್ರಿಗೆ ಹೇಳೋ, ನಾನು ಕಾಪಾಡು ತಿಮ್ಮ.
ನಾನಿಲ್ಲ ಸುಮ್ಮನಿರ್ಲ, ಆದರೆ ಒಂದು ಕೆಲಸ ಮಾಡು, ಸಾಹೇಬ್ರಿಗೆ ನಾನು ಕಾಪಾಡ್ತೀನಿ. ನಮ್ಮೂರಲ್ಲಿ ಬಾಮ ಅವಳಲ್ಲ, ಅವಳು ಚಿಂತೆಗೆ ಹೋಗ್ಬೇಡ, ಅವಳ ನಾನು ಬಿಟ್ಬಿಡು.
ಹ್ಞೂ ನೀನೇ ಮಡಿಕೋ.
ಇನ್ನು ಅವಳು ನಾನೇ ಮಡಿಕೋತೀನಿ, ನಿನ್ನ ಪಾಡ್ ನೀನು ಇರು, ಸರಿಯೇ? ಇನ್ನು ಸಂಪಾದನೆ ಮಾಡ್ಕೊಂಡು ಆರಾಮಾಗಿರು.
ನಾನು ತಡಿ,
ಹಾಂ, ನನ್ನ ಕೆಲಸ ಅದೇ, ನಾನು ಬರ್ತೀನಿ.
ಹೋಗಪ್ಪ ಹೋಗು. ನಾನು ಇರುವುದೆಲ್ಲನೂ 10,000 ಎಲ್ಲ ಬಾಮುಂಗೆ ಕೊಟ್ಟೆ. ನಾನು 10,000 ಮಡಿಕೊಂಡಿದ್ದೆ. ಈ ಬಾಮುನ್ಗೆ ಒಂದು ಉಂಗ್ರನಾರ ಮಾಡಿಸುವ ಅಂತ ಮಡಿಕೊಂಡಿದ್ದೆ. ಹಾಳಾದ ಇನ್ಸ್ಪೆಕ್ಟರ್ ಬಂದು ಆ 10,000 ಕಿತ್ಕೊಂಡು ಹೋದ. ಅಯ್ಯೋ ಈಗೇನಪ್ಪ ಮಾಡೋದು? ಈ ಊರಲ್ಲಿ ನನ್ನ ಕಷ್ಟ ಕೇಳೋರು ಯಾರು ಇಲ್ವಲ್ಲಪ್ಪ. ಆ ಬಾಮುನ್ನ ಹೆಂಗಪ್ಪ ಹೊಲ್ಸ್ಕೋದು? ಮೈಸೂರಿಗೆಲ್ಲ ಕರ್ಕೊಂಡೋಗಿ ತಿರ್ಗಾಡ್ಕೊಂಡ್ ಬಂದು ಹೊಲ್ಸ್ಕೋಬೇಕು ಅನ್ಕೊಂಡಿದ್ದೆ. ಈಗ ಹೆಂಗಪ್ಪ ಹೊಲ್ಸ್ಕೋದು?
ಹಿಂಗೋ ಮಾಡಿ ಅವನ ಹತ್ರ ದುಡ್ಡ ಕದ್ದಿದ್ದೀವಿ, ಎತ್ಕೊಂಡಿದ್ದೀವಿ. ಬಾ, ಯಾರ್ದೋ ದುಡ್ಡು ಎಲ್ಲ ಮುಂಜಾತ್ರೆ. ಬಾ,
ಅಲ್ಲ ಕಣೋ ತಿಮ್ಮ, ಅವ್ನು ಈಗ ಹೋಯ್ತಾನೆ ಆಗೋಯ್ತಾನೆ ಅಂದ್ರೆ ಅವ್ನು ಯಾಕೆ ಸ್ಟ್ಯಾಚು ತರ ನಿಂತ್ಬಿಟ್ಟಿದ್ದ?
10,000 ಕೊಟ್ಬಿಟ್ನಲ್ಲ, ವ್ಯತೆ ವ್ಯತೆ ಆಗೋದು ಅವನಿಗೆ.
ಓ, ಆ ಬಯಕೆ ವ್ಯಥೆ ವ್ಯಥೆ.
ದುಡ್ಡು ಕೊಟ್ರೆ ಯಾರ ತಾನೇ ಆಗಲ್ಲ ಹೇಳು, ದುಡ್ಡು ಕಣಮ್ಮ ಅದು.
ಸರಿ ಬಿಡು, ಆಯ್ತು.